ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಇಷ್ಟು ಜನ ಬಂದು ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you.
ಎಲ್ರಿಗೂ ನಮಸ್ಕಾರ. ರಾಜನಿವಾಸ ಅನ್ನೋದು ತುಂಬಾ ವರ್ಷಗಳ ಕನಸು ನಮ್ಮೆಲ್ರದ್ದು. ಯಾಕೆಂದ್ರೆ ಎಲ್ರೂ ತುಂಬಾ ಎಫರ್ಟ್ ಹಾಕಿದೀವಿ. ಆಮೇಲೆ ಯಾವತ್ತೇ ಆದ್ರೂನು ನನ್ನ ಆರ್ಟಿಸ್ಟ್ ಆಗಿ ನಾನು ನನ್ನ ಪರವಾಗಿ ಹೇಳ್ಬೇಕು ಅಂದ್ರೆ ಯಾವತ್ತೂ ಯಾವ್ದಕ್ಕೂ ಕೊರತೆ ಮಾಡದೇ ಇರುವಂತಹ ಟೀಮ್ ಇದು. ನನ್ಗೆ ನಾವೆಲ್ಲೋ ಹೋಗ್ತೀವಿ, ಯಾವ್ದೋ ಔಟ್ಡೋರ್ ಶೂಟಿಂಗ್ ಹೋಗ್ತೀವಿ ಅಂತ ಅಂದಾಗ್ಲೂನು ತುಂಬಾ ನೀಟಾಗಿ ನೋಡ್ಕೊಂಡಿರುವಂತ ಪ್ರೊಡ್ಯೂಸರ್ಸ್ ಇವರಿಬ್ರು. ತುಂಬಾ thanks ಹೇಳ್ಬೇಕು ಅಂಜನಪ್ಪ ಸರ್ಗೆ ಮತ್ತೆ ಲೋಕೇಶ್ ಗೌಡ ಸರ್ಗೆ. ಯಾಕೆಂದ್ರೆ ಸ್ಟಾರ್ಟಿಂಗ್ ಇಂದ ಇದೇ ಕಾನ್ವರ್ಸೇಷನ್ ತುಂಬಾ ಸಲ ಆಗಿದೆ ನಮ್ಮ ಮಧ್ಯ. ಸಿನಿಮಾ ಹೇಗಿದೆ, ಸಿನಿಮಾ ಹೇಗಿದೆ ಅಂತ ನೋಡ್ಬೇಕು ಅಂತೆಲ್ಲ ನಾವು ಮಾತಾಡಿದೀವಿ. ಅದು ಇವತ್ತು ನಾನು ಟ್ರೇಲರ್ ನೋಡಿದಾಗ ನಾನು ಫಸ್ಟ್ ಟೈಮ್ ನೋಡಿದ್ದು, ನಂಗೆ ಒಂಥರ ಶಾಕ್ ಆಗೋಯ್ತು. ತುಂಬಾ ಚಂದ ಬಂದಿದೆ ಟ್ರೇಲರು. ಮಿಥುನ್ ಸರ್ಗೆ ಆಕ್ಚುಲಿ thanks. ತುಂಬಾ ಒಳ್ಳೆ ಅಂದ್ರೆ ಡೈರೆಕ್ಷನ್ ಅಂತ ಬಂದಾಗ ಹೀಗೆ ಬರ್ಬೇಕು ಅಂತ ಏನೇ ಮಾಡಿದ್ರು ಬಿಡ್ತಾ ಇರ್ಲಿಲ್ಲ. ಇದು ಒಂಚೂರ್ ನಾವೇನೋ ಬೇರೆ ತರ ಮಾಡ್ತಿದ್ವಿ ಅಂದ್ರೆ ಇಲ್ಲ ಇಲ್ಲ ಇಲ್ಲ, ನನ್ನ ತಲೆನಲ್ಲಿ ಇದೇ ತರ ಇದೆ, ಈ ತರ ಶಾಟ್ ಬೇಕು ಅಂದ್ರೆ ಈ ತರ ಶಾಟೇ ಬೇಕು ಕೃತಿಕಾ ಅಂತ ಹೇಳಿ ಹೇಳಿ ಮಾಡ್ಸಿರುವಂತ ಚಿತ್ರ ಇದು. ಇಷ್ಟು ದಿನ ಎಷ್ಟು ದಿನ ವರ್ಕ್ ಮಾಡಿದೀನೋ ಅಷ್ಟು ದಿನನೂ ತುಂಬಾ ಖುಷಿಯಾಗಿ ವರ್ಕ್ ಮಾಡಿರುವಂತ ಪಾತ್ರ ಇದು. ಪೊಲೀಸ್ ಅಧಿಕಾರಿ ನಾನಿದ್ರಲ್ಲಿ. ಒಂದು ಥ್ರಿಲ್ಲರ್ ಸ್ಟೋರಿ ಇದು. ತುಂಬಾ ಚಂದ ಬಂದಿದೆ ಅಂತ ಅನ್ಕೊಳ್ತೀನಿ. ಎಲ್ರೂ ಸಪೋರ್ಟ್ ಮಾಡಿ. ನಂಗೆ ಒಂದು ಯಾವತ್ತು ನಾನು ಯಾವ ಜಾಗದಲ್ಲಿ ಹೋದ್ರು ಅಥವಾ ಯಾವ ಸಿನಿಮಾ ಪ್ರೆಸ್ ಮೀಟ್ಗಳಲ್ಲಿ ಹೋದ್ರುನು ಕನ್ನಡ ಅಂತ ಬಂದಾಗ ನಾನು ಕನ್ನಡದ ಬಗ್ಗೆ ಮಾತಾಡಿಲ್ಲ. ಇವತ್ತು ಒಂದು ಖುಷಿ ಏನಪ್ಪಾ ಅಂತಂದ್ರೆ ನನ್ನ ತಾಯಿ ಇದ್ದಾರೆ. ಅವರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂನ ಟೀಚರ್ ಅವರು. ಈಗ ರಿಟೈರ್ ಆಗಿದ್ದಾರೆ. 5ರಿಂದ 7ನೇ ಕ್ಲಾಸಿನವರೆಗೂ ನಾನು ಕನ್ನಡ ಶಾಲೆನಲ್ಲಿ ಓದಿರೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆನಂದಪುರಂ. ಸೊ ಅದು ಸಾಗರ ತಾಲೂಕಿನಲ್ಲಿರುವಂತ ಒಂದು ಹೋಬಳಿ. 5ರಿಂದ 7ನೇ ತರಗತಿವರೆಗೂ ನನಗೆ ಅವರು ಗುರು, ನನಗೆ ಅವರು ಮ್ಯಾಥ್ಸ್ ಟೀಚರ್ ಅವರು, ಗಣಿತ ಕನ್ನಡ ಎಲ್ಲ ಮಾಡ್ತಿದ್ರು ಎಲ್ಲ ಟೀಚರ್ ಅವರು. ಸೊ ನನ್ಗೆ ಇವತ್ತು ಒಂದು ಖುಷಿ ಏನಪ್ಪಾ ಅಂದ್ರೆ ಇವತ್ತು ಗುರುಪೂರ್ಣಿಮಾ. ನನ್ನ ತಾಯಿನೇ ನನಗೆ ಗುರು ಸುಮಾರಷ್ಟು ವಿಷಯಗಳಿಗೆ, ಲೈಫಲ್ಲಿ ಕೂಡ ಮತ್ತೆ ಸ್ಕೂಲಲ್ಲಿ ಕೂಡ ಅವ್ರು ನನ್ನ ಗುರು. ಇವತ್ತು ಒಂದು ನನ್ಗೆ ಹೇಳ್ಬೇಕು ಅನ್ಸ್ತದೆ ಅಂತ ಅಂದ್ರೆ ನಾಡಗೀತೆ. ನಾನು ಎಲ್ಲೇ ಹೋದ್ರುನು ನಾಡಗೀತೆ ಹೇಳೋದಕ್ಕೆ ನನ್ಗೆ ಅವಕಾಶಗಳು ಸಿಗ್ತಿರ್ಲಿಲ್ಲ. ಬಹುಶಃ ಇದೊಂದು ಒಳ್ಳೆ ವೇದಿಕೆ ಅನ್ಸುತ್ತೆ. ಜಯ ಭಾರತ ಜನನಿಯ ತನು ಜಾತೆ ಜಯ. ಇಲ್ಲ ಇಲ್ಲ, ಅಂದ್ರೆ ನನ್ಗೆ ಸ್ಕೂಲಲ್ಲೆಲ್ಲ ಹೇಳಿ ಅಭ್ಯಾಸ, ಹಾಗಾಗಿ ನಿಂತ್ಕೋಬೋದಾ ಯಾರಾದ್ರೂ? ಎಲ್ರು ನಿಂತ್ಕೊಳ್ಬೋದಾ? ಎಲ್ರು ನಿಂತ್ಕೊಳ್ಳಿ ದಯವಿಟ್ಟು. ಜಯ ಭಾರತ ಜನನಿಯ ತನು ಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರೂ ಈ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
Latest ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.